Hi friends, Manasugala Madura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಲಾಗ್ ಏನಂದ್ರೆ, ನಿನ್ನೆ ನಾವು ನೈಟು ಜಾತ್ರೆಗೆ ಹೋಗಿದ್ವಲ್ಲ, ಜಾತ್ರೆಯಿಂದ ಬಂದು ಬರಬೇಕಾದ್ರೆ ಸ್ವಲ್ಪ ಲೇಟಾಗಿ ಬಂದ್ವಿ, ಹಂಗಾಗಿ ತಿರ್ಗಾ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ ಇವಾಗ ಜಾತ್ರೆಯಲ್ಲಿದ್ದ ಏನೇನೆಲ್ಲ ತೊಗೊಂಬಂದಿವಿ ಅಂತಂದು ನಿಮ್ಗೆ ತೋರಿಸ್ತೀನಿ. ಮೊದಲಿಗೆ ನಿನ್ನೆ ನಿನ್ನೆ ಸಂತೆ ಸಹ ಐತ್ರಿ, ಸಂತೆಗೆ ಹೋಗಿದ್ವಿ. ಸ್ವಲ್ಪ ರೇಷನು ಆಮೇಲೆ ಕಾಯಿಪಲ್ಲೆ ಎಲ್ಲನೂ ತೊಗೊಂಬಂದ್ವಿ. ನಿನ್ನೆ ಜಾತ್ರೆಗೆ ಹೋಗೋ ಖುಷಿಗೆ ಏನೂ ಮಾಡಿಲ್ಲ, ಯಾಕಂದ್ರೆ ಸ್ವಲ್ಪ ಕಾಯಿಪಲ್ಲೆ ತಂದಿಂದ ಆಮೇಲೆ ನಮ್ಮ ಸಾನ್ವಿ ಸ್ಕೂಲಿಗೆ ಹೋಗಿದ್ದು, ಅದು ಪೀ ಕಟ್ಟಕ್ಕೆ ಹೋಗ್ಬೇಕಂದಿದ್ನಲ್ರಿ, ಪೀ ಕಟ್ಟಿ ಆಮೇಲೆ ಆಕಿದು ಸ್ಕಾಲರ್ಶಿಪ್ಪು ಅರ್ಜಿ ಹಾಕೋದಿತ್ತು. ಆಮೇಲೆ ಆ ಕಡೆ ಈ ಕಡೆ ಬರೀ ಅದು ಅಡ್ಡಾಡೋದಾಯಿತು. ಆಮೇಲೆ ಎರಡೂವರೆಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ಸುಸ್ತಾಗ್ಬಿಟ್ಟಿತ್ತು, ಅಲ್ಲೇ ಅಲ್ಲೇ ಅಡ್ಡಾಡಿದ್ವಲ್ಲ, ಹಂಗಾಗಿ ಸುಸ್ತಾಗಿತ್ತು. ಸುಸ್ತಾಗಿ ಸ್ವಲ್ಪ ಬಂದು ಮಲ್ಕೊಂಡೆ. ಮಲ್ಕೊಂಡು ಮಲ್ಕೊಂಡಿಂದ ಆಮೇಲೆ ಟೈಮ್ ಆಗ್ಬಿಟ್ಟಿತ್ತು, ನಾಲ್ಕೂವರೆ ಆಯಿತು. ನಾಲ್ಕೂವರೆಗೆ ಸಾನ್ವಿ ಸಾನ್ವಿ ಕರ್ಕೊಂಬಂದ್ವಿ. ಸಾನ್ವಿ ಕರ್ಕೊಂಬಂದು ನಾವು ರೆಡಿ ಆಗತ್ಲೆ ಐದು ಗಂಟೆ ಆಯ್ತು. ಐದು ಗಂಟೆ ಐದೂವರೆಗೆ ನಾವು ಜಾತ್ರೆಗೆ ಹೋದ್ವಿ. ಜಾತ್ರೆ ಮತ್ತು ಸಿಕ್ಕಾಪಟ್ಟೆ ಗುಡಿ ಮಾತ್ರ, ಗುಡಿ ನಾನು ಬರೇ ಹೋಗಿ ಬಸ್ನಾಗ ಹೋಗ್ಬೇಕಾದ್ರೆ ಅಷ್ಟೇ ಗುಡಿ ನೋಡಿದ್ದೆ. ಬಟ್ಟು ನಿನ್ನೆ ಗುಡಿ ಎಲ್ಲ ಒಳಗೆಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗೈತ್ರಿ. ಬಟ್ ನಮ್ಮ ಕಡೆ ಈ ಥರ ದೊಡ್ಡ ಗುಡಿ <laughs> ಯಾವುದೂ ಇಲ್ಲ, ಬಟ್ಟು ಒಂದೇ ಐತಿ, ಕೊಪ್ಪಳ ಜಾತ್ರೆ ಆಗುತ್ತೆ ಅದು, ಅದು ಒಂದು ದೊಡ್ಡ ಗುಡಿ ಐತಿ. ಅದು ಬಿಟ್ಟಿಂದ ಇಷ್ಟು ದೊಡ್ಡ ಗುಡಿನ ನಾನು ನಮ್ಮ ಕಡೆ ನಮ್ಮೂರಾಗ ನಮ್ಮ ಕಡೆ ಎಲ್ಲಿ ನೋಡಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಆಮೇಲೆ ಅಲ್ಲಿ ದೇವ್ರ ಮೂರ್ತಿ ಏನಿಲ್ಲ, ಬರೀ ಜಸ್ಟ್ ಒಂದು ಶಿವಲಿಂಗ ಐತಿ. ಆ ಶಿವಲಿಂಗದನ್ನ ಪೂಜೆ ಮಾಡ್ತಾರೆ, ಅದಕ್ಕೆ ರೇವಣ ಸಿದ್ದೇಶ್ವರ ಅಂತ. ನಾವೆಲ್ಲ ನಾವು ಶಿವಗ ಶಿವ ಅಂತೀವಲ್ಲ, ಅದಕ್ಕೆ ಅದನ್ನು ರೇವಣ ಸಿದ್ದೇಶ್ವರ ಅಂತ. ಇದು ರೇವಣ ಸಿದ್ದೇಶ್ವರ ನಮ್ಮ ಕಡೆ ಎಲ್ಲಿ ಇಲ್ಲ ರೀ, ನಾವು ಈ ಹೆಸರು ಕೇಳೇ ಇಲ್ಲ. ಫಸ್ಟ್ ಟೈಮ್ ನಾವು ಇಲ್ಲೇ ಕೇಳ್ತಾ ಇರೋದು ರೇವಣ ಸಿದ್ದೇಶ್ವರ ಅಂತಂದು. ಆಮೇಲೆ ನಮ್ಮ ಮನೆಯವ್ರಿಗೆ ನಿನ್ನೆ ಒಂದು <laughs> ಚಾಲೆಂಜ್ ಕೊಟ್ಟಿದ್ವಲ್ರಿ, ಆ ಚಾಲೆಂಜು ನಮ್ಮ ಮನೆಯವರು ಮಾಡಿದರು. ಬಟ್ಟು ಅಲ್ಲಿ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಜಾಸ್ತಿನ ಗದ್ದಲ ಇತ್ತು ರೀ. ನಾವು ನಾವು ಹೋಗಿದ್ದು ನೈಟೆಲ್ಲ, ಆಮೇಲೆ ಕತ್ಲೆ ಸಹ ಒಂದಿತ್ತು, ವಿಡಿಯೋ ಒಂದು ಕ್ಲಿಯರ್ ಬರಾಕತ್ತಿದ್ದಿಲ್ಲ, ಹಾಗಾಗಿ ಕತ್ಲೆ ಜಾಸ್ತಿ ಇತ್ತಲ್ಲ, ಹಾಗಾಗಿ ಏನು ವಿಡಿಯೋ ಮಾಡಲಿಲ್ಲ. ಬನ್ನಿ ಇವಾಗ ನಾವು ಏನೇನೆಲ್ಲ ತಂದಿನೆಲ್ಲ ಅದನ್ನು ಇವಾಗ ತೋರಿಸ್ತೀನಿ. ನಿನ್ನೆ ಜಾತ್ರೆ ಒಳಗೆ ಏನೇನೆಲ್ಲ ಜಾತ್ರೆ ಮಾಡ್ಕೊಂಡಿವಲ್ಲ, ಆ ಜಾತ್ರೆದು ಇವಾಗ ಏನೇನೆಲ್ಲ ತೊಗೊಂಬಂದಿವಿ ಅಂತ ತೋರಿಸ್ತೀನಿ. ಅದು ನೋಡ್ರಿ, ನಾನಿಲ್ಲಿ ನಿನ್ನೆ ಬಟ್ಟೆ ಹೋಗ್ಬೇಕಾದ್ರೆ ಬಟ್ಟೆ ಕಿತ್ತಿದ್ದೆ, ಆಮೇಲೆ ತಿರ್ಗಾ ಇಡೋಕ್ಕಾಗೇ ಇಲ್ಲ, ಬೆಳಗ್ಗೆಲಿದ್ದ ಬರೀ ಕೆಲಸನ ಆಗಿತ್ತು. ಹಂಗಾಗಿ ಮೊದಲಿಗೆ ಈ ಬಟ್ಟೆನ ಪ್ಯಾಕ್ ಮಾಡಿ ಬಟ್ಟೆ ತೆಗೆದಿಟ್ಟು ಆಮೇಲೆ ಏನು ತಂದಿನಂತ ತೋರಿಸ್ತೀನಿ. ಈ ಸ್ವೆಟ್ರ್ ಇನ್ನೂ ಯೂಸ ಮಾಡಿಲ್ಲ ರೀ. ಈ ಸ್ವೆಟ್ರು ಎಲ್ಲಾದರೂ ಟ್ರಿಪ್ಪಿಗೆ ಹೋದ್ರೆ ಹಾಕೋಬೇಕಂತಂದು ಹಾಗೆ ಬಿಟ್ಟೀನಿ. ಬಟ್ಟು ಸದ್ಯಕ್ಕೆ ಹಾಕಿಲ್ಲ. ಈಗ ಒಂದು ಸ್ವೆಟ್ರ್ ಐತೆ, ಹಂಗಾಗಿ ಅದ ಸ್ವೆಟ್ರನ್ನ ಯೂಸ್ ಮಾಡಾಕತ್ತೀನಿ. ಬನ್ನಿ, ಇವನ್ನ ಬಟ್ಟೆ ಎಲ್ಲ ಇಟ್ಟು ಒಂದು ಒಂದು ಬಟ್ಟೆ ಕಿತ್ಬೇಕ, ಒಂದು ಬಟ್ಟೆ ಬೇಕಂದ್ರೆ ಇಷ್ಟೆಲ್ಲ ಬಟ್ಟೆ ಕಿತ್ಬೇಕ್ರಿ ನಾನು. ಎಲ್ಲ ಬಟ್ಟೆ ಕಿತ್ತಿ ನಿನ್ನೆ ಏನೋ ಗೊತ್ತಿಲ್ಲ, ಅದು ಒಂದು ಇದೆ ಅಲ್ರಿ, ಎಲ್ಲ ಬಟ್ಟೆ ಕಿತ್ತಿದ್ರೇನೋ ಖುಷಿ ಅದು. ಹೋಗ್ಬೇಕಾದ್ರೆ ಮನೆ ಎಲ್ಲ ಬಟ್ಟೆ ಎಲ್ಲ ಹರಡಿ ಹೋದ್ರೇ ಒಂದು ಜಾತ್ರೆಗಾಯ್ತು, ಒಂದು ಊರಿಗಾಯ್ತು, ಎಲ್ಲಿಗೆ ಆದರೂ ಹೋಗ್ಬೇಕಾದ್ರೂ ಈ ಥರ ಬಟ್ಟೆ ಎಲ್ಲ ಕಿತ್ತಿ ಮನೆ ತುಂಬ ಎಲ್ಲ ಹರಡಿ ಹೋದ್ರೇ ಅದು ನಾವು ಊರಿಗೆ ಹೋಗಿವಿ ಅಂತಂದು ಅನ್ಸೋದು. ಇಲ್ಲಾಂದ್ರೆ ಎಲ್ಲ ನೀಟ್ ಮಾಡಿ ಇಟ್ಟು ಹೋದ್ರೆ ಒಳ ಬಂದಿನ ಕೆಲಸ ಏನಿರ್ತೀರಿ, ಕೆಲಸ ಇರಬೇಕಲ್ಲ ಒಳ ಬಂದಿಂದ. ಹಂಗಾಗಿ ಬಟ್ಟೆನ ಕಿತ್ತು ಹೋದ್ರೇ ನಮ್ಮದು ಕೆಲಸ. ಇದು ನಾನು ಅವತ್ತು ತೋರಿಸಿದ್ನಲ್ರಿ, ಮಿಶೋದೊಳಗೆ ತೊಗೊಂಬಂದಿದ್ನೆ ಅವತ್ತು. ನಮ್ಮ ಅವ್ವರು ಬಂದಾಗ ಬಟ್ಟೆ ಅಂಗಡಿಗೆ ಹೋಗಿದ್ವಲ್ಲ, ಸಾರಿ ಮಿಶೋದಾಗಲ್ಲ, ಇದು ಬಾಹುಬಲಿ ಅಂಗಡಿಗೆ ತೊಗೊಂಬಂದಿದ್ದೆ. ನೂರ ಐವತ್ತೈದು ರೂಪಾಯಲ್ಲಿ ಕಾಣಿಸುತ್ತಲ್ರಿ, ನೂರ ಐವತ್ತೈದು ರೂಪಾಯಿ. ಬಟ್ಟೆ ಮಾತ್ರ ತುಂಬಾ ದಿಪ್ಪವಾಗೈತಿ, ತುಂಬಾ ಚೆನ್ನಾಗೈತಿ. ಆಮೇಲೆ ಇಲ್ಲಿ ಈ ಥರ ಎಷ್ಟು ದೊಡ್ಡದು ಕೊಟ್ಟಾರಿ, ಇಷ್ಟು ಫುಲ್ಲು ಇಲ್ಲಿ ತನಕ ಬರೋ ಫುಲ್ ಐತಿ ಇದು. ಇದು ಈ ಥರ ವೈಟು ಮುತ್ತು ಬರ್ತೇವಲ್ರಿ, ಮುತ್ತು ಕೊಟ್ಟಾರ. ಆಮೇಲೆ ಇದು ಒಂಥರ ಗೋಲ್ಡನ್ ಕಲರ್ ಮುತ್ತು ಅಂಟ್ಸ್ಯಾರ. ಇದನ್ನ ಡ್ರೆಸ್ ಸದ್ಯಕ್ಕೆ ಇವಾಗ ಹಾಕಿಲ್ಲ, ನೋಡಮ್ ಟೈಮ್ ಬಂದಾಗ ಹಾಕೊಂಬ್ರಿ. ಒಂದೇ ಒಂದು ನಾಲ್ಕು ಡ್ರೆಸ್ ಅದಾವ, ನಾಲ್ಕು ಡ್ರೆಸ್ಸನ್ನು ಹಾಕೇ ಇಲ್ಲ, ಹಂಗೆ ಇಟ್ಟೀನಿ, ಹಿಡ್ದೇ ಇಲ್ಲ ಅವನ್ನ. ಇದಂತೂ ಮೀಶೋದಾಗ ಆರ್ಡ್ರ್ ಮಾಡಿದ್ನೆ ರೀ. ಇದು ವೈಟ್ ಇರೋ ಕಾರಣ, ಇದು ನೈಟ್ ಡ್ರೆಸ್ಸು, ಬಟ್ಟು ವೈಟ್ ಇರೋ ಕಾರಣಕ್ಕೆ ನಾನು ಇದನ್ನು ಜಾಸ್ತಿ ಯೂಸ್ ಮಾಡಿಲ್ಲ. ಎರಡು ಸರಿ ಯೂಸ್ ಮಾಡೀನಿ, ಹಾಗೆ ಇಟ್ಬಿಟ್ಟೀನಿ. ನೋಡಮ್ಮ, ವೈಟ್ ಅಲ್ರಿ, ಹಂಗಾಗಿ ಪೂರಾ ವೈಟು. ಏನಾದರೂ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಅರ್ಶಿನ ಪುಡಿ ಪರ್ಶಿನ ಪುಡಿ ಹತ್ತಿ ನೆನಪಿರ್ಲಾರ್ದ ಕೈ ಒರೆಸ್ಕೊಂಬಿಟ್ವು ಅಂತೂ ಪೂರಾ ಎಲ್ಲ ಹಾಳಾಗೋಗುತ್ತೆ ರೀ. ಹಂಗಾಗಿ ನಾನು ಅದನ್ನು ಯೂಸೇ ಮಾಡಿಲ್ಲ, ಹಂಗೆ ಇಟ್ಟೀನಿ ಅದನ್ನು. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಮಾಲಿಟ್ಟು ಮತ್ತೆ ಉಡೆ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ನಾವು ನಿನ್ನೆಲ್ಲ ಇಷ್ಟೆಲ್ಲ ತೊಗೊಂಬಂದು ಏನೇನೆಲ್ಲ ತಂದಿನಂತ ತೋರಿಸ್ತೀನಿ. ಜಾಸ್ತಿ ಅಂದರೆ ಬರೇ ಬಳಿನ ತೊಗೊಂಬಂದೀವಿ, ಏನೇ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬಳಿ ಹುಚ್ಚಾಗ್ಬಿಟ್ಟೈತೆ ನನಗಂತೂ. ಮೊದಲು ಮೊದಲು ಮದ್ವಿಕಿನ್ನ ಮೊದಲು ಬಳಿ ಹುಚ್ಚಿತ್ತು, ಬಟ್ ಮದುವೆ ಆಗಿಂದ ಇತ್ತೀಚೆಗೆ ಯಾಕೋ ಬಳೆ ಅಷ್ಟೊಂದು ಇಷ್ಟ ಆಗ್ತಿದ್ಲ. ಮತ್ತು ಈಗ ತಿರ್ಗಾ ಮತ್ತೆ ಬಳೆ ಅಂದ್ರೆ ಅಷ್ಟೊಂದು ಇಷ್ಟ ಆಗಾಕತ್ತೈತಿ. ಹಾಗಾಗಿ ಜಾಸ್ತಿನ ಬಳೆ ತೊಗೊಂಡಿನಿ. ನಮ್ಮ ಸಾನ್ವಿಗೂ ತೊಗೊಂಡಿನಿ, ನನಗೂ ತೊಗೊಂಡಿನಿ. ಸ್ವಲ್ಪ ಅದ್ರ ಜೊತೆ ತೋರಿಸ್ತೀನಿ ಬರ್ರಿ ಏನೇನು ತೊಗೊಂಡಿನಿ ಅಂತಂದು. ಕರೆಂಟ್ ಹೋಗಿತ್ತು ರೀ, T V T V off ಆಗಿತ್ತು, ಹಂಗಾಗಿ ಮತ್ತೆ ಬಂದ್ರೆ ಸೌಂಡ್ ಜಾಸ್ತಿ ಆಯಿತು. ಹಂಗಾಗಿ ರಿಮೋಟು ಕೈಯಾಗ ಹಿಡ್ಕೊಂಡಿನಿ, ಮ್ಯೂಟ್ ಮಾಡಿದ್ರೆ ಇದಾಗುತ್ತಲ್ಲ ಅದಕ್ಕೆ. ಬಿಗ್ ಬಾಸ್ ಹತ್ತೈತ್ರಿ ಈಗ. ಬಿಗ್ ಬಾಸ್ ಬಿಗ್ ಬಾಸ್ ರಾತ್ರಿ ಬಿಗ್ ಬಾಸ್ ನೋಡೋದಿಲ್ಲ, ಮುಂಜಾನೆ ಅಷ್ಟೇ ಬಿಗ್ ಬಾಸ್ ನೋಡ್ತೀನಿ ನಾನು ರಾತ್ರಿ. ಯಾಕಂದ್ರೆ ನಾವು ಒಂಬತ್ತು ಗಂಟೆ ಏನತ್ರ ಮಲ್ಕೊಂಡ್ಬಿಡ್ತೀವಿ, ಹಂಗಾಗಿ ನಮ್ಮ ಮನೆಯವರು ಟಿ ವಿ ಹಚ್ಚಿದ್ರೆ ಬೈತಾರ. ಯಾಕಂದ್ರೆ ಅವರು ಮುಂಜಾನೆ ಬೆಳಗ್ಗೆ ಜಲ್ದಿನೂ ಹೋಗ್ತಾರಲ್ಲ, ಹಂಗಾಗಿ ಒಂಬತ್ತು ಗಂಟೆಗೆ ಮಲ್ಕೊಂಡ್ಬಿಡ್ತೀವಿ. ನಾನು ಟಿ ವಿ ನೋಡ್ಕೊಂತ ಕುಂತ್ರ ಮತ್ತೆ ತಿರ್ಗಾ ಬೈತಾರೆ ಅವರು, ಯಾಕಂದರೆ ಇಲ್ಲೇ ಅಲ್ಲಾಗ ಮಲ್ಕೊತೀವಿ ನಾವು, ಹಂಗಾಗಿ ಟಿ ವಿ ನೋಡಿದ್ರೆ ಬೈತಾರ. ಇದೊಂದು ಇದು ಇದು ಕ್ಲಿಪ್ಪು ಟೇಷ್ನರಿ ಅಂಗಡಿಯಾಗ ತೊಗೊಂಡ್ರಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಆಮೇಲೆ ಸಣ್ಣ ಬರ್ತಾವಲ್ಲ, ಸಣ್ಣ ಹತ್ತು ರೂಪಾಯಿನೇ ಕೊಡ್ತಾರೆ. ಬಟ್ ಇದು ದೊಡ್ಡ ಕ್ಲಿಪ್ಪು ಇದೆ, ಅಲ್ಲಿ ಹತ್ತು ರೂಪಾಯಿ ಜಾತ್ರೆ ಒಳಗೆ. ಏನೋ ಒಂಥರ ಜಾತ್ರೆ ಒಳಗೆ ತೊಗೊಂಡ್ವಿ ಅಂದ್ರೆ ಸ್ವಲ್ಪ ಕಮ್ಮಿ ಬೀಳ್ತವೆ, ಹಂಗಾಗಿ ಜಾತ್ರೆ ಒಳಗೆ ತೊಗೊಂಡಿದ್ದು ಇದು ಹತ್ತು ರೂಪಾಯಿ. ಇದು ಒಂದು ಕ್ಲಿಪ್ ತೊಗೊಂಡ್ವಿ. ಆಮೇಲೆ ನಮ್ಮ ಸಾನ್ವಿ ನಾವು ಸರಿ ಕನ್ಗೇರಿ ಜ ಇದು ಕನ್ಗೇರಿಗೆ ಹೋಗಿದ್ವಲ್ರಿ ಅಮಾಸಿ ದಿನ, ಅಲ್ಲಿ ಹೋದಾಗ ನನಗೆ ಬ್ಯಾಸ್ಲೆಟ್ ತೊಗೊಂಬಂದಿದ್ದೆ. ಆ ಬ್ಯಾಸ್ಲೆಟ್ ನೋಡಿ ನಿನಗೆ ಅಷ್ಟೇ ಬೇಕನ್ನು, ನನಗೇನು ತರೋದಿಲ್ಲ ನೀನು ಅಂತಂದಿದ್ಲು. ಯಾಕಂದರೆ ಆಕೆ ಕೈ ಸಣ್ಣ ಸಣ್ಣ ಹೋದವ್ರಿ, ಆಕೆ ಕೈಗೆ ಏನೂ ಆಗೋದಿಲ್ಲ, ಹಂಗಾಗಿ ನಾನು ಬ್ಯಾಸ್ಲೆಟು ಬ್ಯಾಡ್ ಅಂತ ಬಿಟ್ಟಿದ್ದೆ. ಬಟ್ಟು ನಿನ್ನೆ ಅಲ್ಲಿ ಬ್ಯಾಸ್ಲೆಟ್ ನೋಡಿ ನನಗೂ ಬ್ಯಾಸ್ಲೆಟ್ ಕೊಡಿಸು, ನೀನು ಒಬ್ಬಾಕೆ ಬ್ಯಾಸ್ಲೆಟ್ ತೊಗೊಂದೆಲ್ಲ ಅಂತಂದು ಹೇಳಿದ್ಲು. ದಿನ ಮತ್ತೆ ಸೈಜ್ ಹಿಡಿದು ನೋಡಿ ತೊಗೊಂಬಂದ್ವಿ, ಯಾಕಂದರೆ ಇಷ್ಟಕ್ಕೆ ಹಾಕಿದ್ರೆ ಆಕೆ ಕೈಗೆ ಕರೆಕ್ಟ್ ಆಗುತ್ತೆ. ಆಕೆಗೆ ಪಿಂಕ್ ಕಲರ್ ಅಂದ್ರೆ ತುಂಬ ಇಷ್ಟ, ಹಂಗಾಗಿ ಪಿಂಕ್ ಕಲರ್ ತೊಗೊಂಡ್ವಿ. ಇದು ಇದ್ರಾಗನ ಕಲರ್ಸ್ ಕಲರ್ಸ್ ಇದು ಇದು ಮಲ್ಟಿಪಲ್ ಕಲರ್ಸ್ ಬರ್ತಾವಲ್ರಿ, ಆ ಥರ ಮಲ್ಟಿಪಲ್ ಕಲರ್ಸ್ ಇದು. ನಾನು ಅದು ತಗೋ ಅಂತ ಹೇಳಿದೆ, ಬೇಡ ನಂಗೆ ಪಿಂಕ ಕೊಡಿಸ್ ನೀನು ಅಂತಂದು. ಪಿಂಕು ಇದು ಜಸ್ಟ್ ಹತ್ತು ರೂಪಾಯಿ ರೀ. ಇದು ಒಂದು ನಾವು ಕನ್ಗೇರಾಗ ಅದು ಒಂಥರ ಸ್ಟೋನ್ ಥರ, ಸ್ಟೋನ್ ಅಂದ್ರೆ ಅಷ್ಟು ಸ್ಟೋನ್ ಇಲ್ಲರಿ, ಅದು ಒಂಥರ ತಗಡಿನ ಸ್ಟೋನ್ ಬರ್ತಲ್ಲ ಆ ಥರ ಇತ್ತು. ಅದನ್ನು ನಾವು ಅಲ್ಲಿ ಮೂವತ್ತು ರೂಪಾಯಿ ಕೊಡ್ತೊಂದಿದ್ವಿ. ಬಟ್ ಅದನ್ನೇ ನಿನ್ನೆ ಇಲ್ಲಿ ಜಾತ್ರೆ ಒಳಗೆ ಹತ್ತು ರೂಪಾಯಿ ಇದ್ವು, ಮತ್ತೆ ಯಾಕೆ ಅದಾವಲ್ಲ ಅಂತಂದು ತೊಗೊಲಿಲ್ಲ. ಇದು ಒಂದು ತೊಗೊಂಬಂದೀನಿ. ಇದು ಒಂದು ಇದೊಂದು ಕ್ಲಿಪ್ ತೊಗೊಂಬಂದೀನಿ ರೀ. ಈ ಕಡೆ ಒಂದು ಕಲರ್ ಐತಿ, ಈ ಕಡೆ ಒಂದು ಕಲರ್ ಐತಿ. ಇದೀಗ ಈ ಕಡೆ ಒಂದು ಕಲರು, ಈ ಕಡೆ ಒಂದು ಕಲರ್ ಐತಿ, ಎರಡು ಕಲರ್ ಐತಿ. ಈ ಥರ ಕ್ಲಿಪ್ ತೊಗೋಬೇಕನ್ನೋದು ಭಾಳ ದಿನದ ಆಸೆ ಇತ್ತು. ಎಲ್ಲಾದರೂ ನೋಡಿದಾಗ ಕ್ಲಿಪ್ ತೊಗೋಬೇಕನ್ನಿಸ್ತಿತ್ತು. ಬಟ್ಟು ಜಾಸ್ತಿನೇ ರೇಟ್ ಐತಿದ್ರು. ಇದನ್ನು ನಾನು ಮೊನ್ನೆ ಇಳಕಲ್ಲ ದೀಪಾವಳಿಗೆ ಹೋಗಿದ್ವಲ್ಲ ಊರಾಗ, ಇಳಕಲ್ಲ ಕೇಳಿದ್ರೆ ಇದು ಒಂದಕ್ಕನೇ ಮೂವತ್ತು ರೂಪಾಯಿ ಹೇಳಿದರು. ಬಟ್ ಇದು ಇಲ್ಲಿ ಜಾತ್ರೆ ಒಳಗೆ ಜಸ್ಟ್ ಹತ್ತು ರೂಪಾಯಿ ಕೊಡ್ತೊಂದೀನಿ ರೀ. ಹತ್ತು ಇದು ಒಂದು ಹತ್ತು ರೂಪಾಯಿ ಕೊಡ್ತೊಂದೀನಿ. ಆಮೇಲೆ ಇವೆಲ್ಲ ಅವಾಗ ಬಳಿ ಎಷ್ಟು ರೇಟ್ ಇದ್ವು ರೀ ಇವು, ಜಾಸ್ತಿನ ರೇಟ್ ಇದ್ವು ಬಳಿ ಅವಾಗೆಲ್ಲ. ಮೂವತ್ತು, ನಲ್ವತ್ತು, ಐವತ್ತು ರೂಪಾಯಿನೂ ಕೊಟ್ಟು ತೊಗೊಂಡಿವ್ರಿ ಈ ಬಳಿನ. ಬಟ್ ಇವಾಗ ಎಷ್ಟು ಸಸ್ತಾಗ್ಯಾವ ಅಂದ್ರೆ ಅಷ್ಟು ಸಸ್ತಾಗ್ಯಾವ್ರಿ ಇವು ಬಳಿ. ಪ್ಲಾಸ್ಟಿಕ್ ಅಲ್ರಿ ಇದು, ಪ್ಲಾಸ್ಟಿಕ್ ಅಲ್ಲ. ಅವಾಗ ಪ್ಲಾಸ್ಟಿಕ್ ಥರನೂ ಬರ್ತಿತ್ತು, ಬಟ್ ಪ್ಲಾಸ್ಟಿಕ್ ಅಲ್ಲ ಇದು ಒಂಥರ ಇದು ಒಡೆದೋಗುವಂಥ ಬಳಿನ. ಬಟ್ ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ ಒಂದು ನಮ್ಮ ಮನುಷ್ಯರಿಗೆ ತಂದೀನಿ, ನಮ್ಮ ಸಾನ್ವಿಗೆ ಒಂದು ಹತ್ತು ರೂಪಾಯಿ ಅಲ್ರಿ, ಹಂಗಾಗಿ ಮನುಷ್ಯರಿಗೊಂದು, ನಮ್ಮ ಸಾನ್ವಿಗೆ ಒಂದು. ನಮ್ಮ ರೇಣುಕನಾರಿಗೆ ತೊಗೋಬೇಕಂದೆ, ಬಟ್ ಅವ್ರದ್ದು ಸೈಜ್ ಇದ್ದಿಲ್ಲ, ಬರೀ ಸಣ್ಣ ಸಣ್ಣ ಇದ್ವು, ಹಂಗಾಗಿ ಅವರಿಬ್ಬರಿಗೆ ಮಾತ್ರ ಇವೆರಡು ಬಳಿ ತೊಗೊಂಡೆ. ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಒಂದು ಎರಡು ಸೇರಿ ಇಪ್ಪತ್ತು ರೂಪಾಯಿ. ಆಮೇಲೆ ಇದೊಂದು ಸರ ತಗೊಂಡ್ಲು. ಇಂಥವು ಕ್ಲಿಪ್ಪು ಮನ್ಯಾಗ ಜಗ್ಗ್ಯದವ್ರಿ, ಆದರೂ ನಮ್ಮ ಸಾನ್ವಿ ಎಲ್ಲಿ ನೋಡಿ ಕ್ಲಿಪ್ ಬೇಕು ಕ್ಲಿಪ್ ಬೇಕು ಅಂತಂದು ಇಲ್ಲ ಜ ಎರಡು ಜುಟ್ಲ ಹಾಕ್ಯಂಡು ಹೋಗಿರ್ತಾಳೆ, ಇಲ್ಲಿ ಇಟ್ಕೊಂಡು ಹೋಗಿರ್ತಾಳೆ ರೀ ಸ್ಕೂಲಿಗೆ, ಅಲ್ಲೇ ಬಿಟ್ಟು ಬಂದುಬಿಡ್ತಾಳೆ. ಎಷ್ಟೊಂದು ಕ್ಲಿಪ್, ಈ ಥರ ಕ್ಲಿಪ್ ನಾನಂತೂ ಜಗ್ಗಿ ತೊಗೊತೀನಿ, ಆಕೆ ಎಲ್ಲಿ ಬೇಕಲ್ಲೇ ಕಳೆದು ಬಿಡ್ತಾಳೆ. ಇಲ್ಲಿ ಹತ್ತು ರೂಪಾಯಿ ಸಾಮಾನು ಮಾರಕ್ಕೆ ಬರ್ತಾರಲ್ರಿ ಅವ್ರ ತಲೆನೂ ಇದೇ ಈ ಥರನೇ ಇರುತ್ತೆ. ಹತ್ತು ರೂಪಾಯಿ ಈ ಥರ ಹತ್ತು ರೂಪಾಯಿ ಕೊಟ್ಟು ತೊಗೊಂಡಿರ್ತೀನಿ, ಬಟ್ಟು ಎಲ್ಲನೂ ಕಳೆದು ಬಿಡ್ತಾಳೆ ರೀ ಆಕೆ. ಆಮೇಲೆ ಒಂದು ಕರಿದಾರ ತಂದೀನಿ. ಇದು ಕರಿದಾರ ಕೈ ಕಟ್ಟಿನೆಲ್ಲ ಈ ಥರ ಭಾಳ ಟೈಟ್ ಅನ್ಸಾಕತ್ತೈತಿ, ಹಂಗಾಗಿ ಬಿಚ್ಚಿ ಕಟ್ಟಿದ್ರಾಯ್ತು. ಆಮೇಲೆ ಕಾಲೂ ನನ್ನ ಕಾಲೂ ಜಾಸ್ತಿನ ಕಾಲು ಅರೆಕತ್ತವ್ರಿ ಇತ್ತೀಚೆಗಂತೂ ಗೊತ್ತಿಲ್ಲ, ಅಷ್ಟೊಂದು ಕಾಲು ಅರೆಕತ್ತವ, ಸ್ವಲ್ಪ ಶಕ್ತಿ ಇದ ಅನ್ಸಾಕತ್ತೈತೆ, ಹಂಗಾಗಿ ಸ್ವಲ್ಪ ಕಾಲಿಗೆ ಕಟ್ಕೊಂಡ್ರೆ ಆಯ್ತು ಅಂತಂದು. ಕರಿದಾರನೂ ಇದ್ದಿಲ್ಲ ಮನೆಗೆ, ಹಂಗಾಗಿ ಕರಿದಾರ ನಮ್ಮ ಮನೆಯವ್ರ ಕೈಯಾಗೂ ಕರಿದಾರ ಇದ್ದಿಲ್ಲ, ಹಂಗಾಗಿ ಇದನ್ನು ಕರಿದಾರ ತೊಗೊಂಡ್ವಿ. ಬನ್ನಿ ಇವಾಗ ಇಂಪಾರ್ಟೆಂಟ್ ಅಂದ್ರೆ ಬಳಿ ತೋರಿಸ್ತೀನಿ. ಇವು ಒಂಥರ ಬಳಿ ಬಂದವ್ರಿ, ಇವು ಭಾಳ ಚೆನ್ನಾಗದಾವ ಬಳಿ, ಆದ್ರೆ ಜಾಸ್ತಿನೇ ರೇಟ್, ಜಾಸ್ತಿನೇ ಒಜ್ಜಿ ಅದಾವ. ಇದನ್ನು ಒನ್ ಟ್ವೆಂಟಿ ಹೇಳಿದ್ರಿ ಅವರು, ಇಲ್ಲ ಹ್ಞೂ ಹ್ಞೂ ನಾ ಕೊಟ್ಟಿದ್ದು ಒನ್ ಟ್ವೆಂಟಿ ಕೊಡ್ತಂದೀನಿ, ಅವ್ರು ಹೇಳಿದ್ದು ಟೂ ಹಂಡ್ರೆಡ್ ಹೇಳಿದ್ರಿ ಇದು ಬಳಿನ. ಬಟ್ ಇಲ್ಲಿ ಬಳಿ ರೇಟ್ ಜಾಸ್ತಿ ಅದಾವ. ಅದು ಒಂದು ನಮ್ಗೆ ಕೊಪ್ಪಳ ಜಾತ್ರೆಗೆ ಅಥವಾ ಎಲ್ಲಾದರೂ ಇಳಕಲ್ ಜಾತ್ರೆ, ಇಳಕಲ್ ಉರ್ಸ್ನಾಗೆಲ್ಲ ತೊಗೊತೀವಲ್ಲ, ಅಲ್ಲಿ ಸ್ವಲ್ಪ ಕಮ್ಮಿನೇ ಇರ್ತವೆ. ನಮ್ಮ ಇಳಕಲ್ ಉರ್ಸ್ನಾಗೂ ಕಮ್ಮಿ ಇರ್ತಾವೆ ರೀ, ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಅದಾವ. ಅಂದರೆ ಇವ ಇವು ಇವಾಗ ಹೊಸ್ದಾಗಿ ಬಂದವು ಬಳಿ ಇವು. ಮತ್ತು ಈ ಥರ ಬಳಿ ನಾನು ಎಲ್ಲಿ ನೋಡಿದ್ದಿಲ್ಲ, ಚೆನ್ನಾಗದಾವ ರೀ ಬಳಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಾಕತ್ತವಲ್ಲ. ಈ ಥರ ಸ್ಯಾರಿ ಉಟ್ಕೊಂಡು ಈ ಥರ ಬಳೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾವ. ಬಟ್ಟು ಇಷ್ಟೇ ಆಗ್ಬಾರ್ದು, ಇನ್ನೂ ಜಾಸ್ತಿನ ಇದು ಇಷ್ಟೆಲ್ಲ ಒಂದ ಕೈಯಾಗ ಆದ್ರೆ ಚೆನ್ನಾಗಿ ಕಾಣಿಸ್, ಜಾಸ್ತಿ ಜಾಸ್ತಿ ಬಳೆ ಹಾಕ್ಯಂದ್ರೆ ಕೈ ಚೆನ್ನಾಗಿ ಕಾಣಿಸ್ತಾವ. ಇದು ಸ್ವಲ್ಪ ಐತಿ, ಅದ್ರ ಪರವಾಗಿಲ್ಲ, ಬಟ್ಟು ಚೆನ್ನಾಗಿತ್ತಲ್ಲ ಅಂತಂದು ಒಂದು ತೊಗೊಂಬಂದೀನಿ. ಆಮೇಲೆ ಹಾಕಿರ್ತೀನಿ ರೀ. ಆಮೇಲೆ ಇದೊಂದು ಸರ ತೊಗೊಂಬಂದೀನಿ ರೀ. ಈ ಸರ ಇದು ಇಲ್ಲೂ ಪೆಂಡೆಂಟು, ಇದು ಒಂಥರ ಲಕ್ಷ್ಮೀ ಪೆಂಡೆಂಟ್ ಬರುತ್ತಲ್ಲ ಆ ಥರ ಐತಿ. ಏನು ಕಲರ್ ಏನು ಹೋಗಲ್ಲ ಅನ್ಸುತ್ತಾ. ಅವರು ಅಲ್ಲಿ ಅಂಗಡ್ಯಾಗ ಗ್ಯಾರಂಟಿ ಅಂತಂದು ಹೇಳ್ಯಾರ, ಬಟ್ಟು ಗ್ಯಾರಂಟಿ ಐತೆ ಏನು ಕಲರ್ ಹೋಗುತ್ತೋ ಗೊತ್ತಿಲ್ಲ. ಬಟ್ಟು ಇದು ಪೆಂಡೆಂಟ್ ಮಾತ್ರ ಚೆನ್ನಾಗಿತ್ತು, ಒಂಥರ ಲಕ್ಷ್ಮೀ ಪೆಂಡೆಂಟ್ ಬರ್ತಲ್ಲ ಆ ಥರ ಲಕ್ಷ್ಮೀ ಪೆಂಡೆಂಟು. ಪೆಂಡೆಂಟ್ ನೋಡೇ ತೊಗೊಂಬಂದಿದ್ದು, ಚೆನ್ನಾಗೈತಿ. ಬಟ್ ಆದ್ರೆ ಇದು ಮುತ್ತೇನೂ ಆಗೋದಿಲ್ಲ ರೀ, ಪೆಂಡೆಂಟ್ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮುತ್ತು ಮಾತ್ರ ಏನೂ ಆಗೋದಿಲ್ಲ. ಇದು ಒರ್ಜಿನಲ್ ಮುತ್ತು ಅಂತ ಬರ್ತಲ್ರಿ, ಆ ಥರ ಒರ್ಜಿನಲ್ ಮುತ್ತು. ಇದೊಂದು ಲಾಂಗ್ ಸರ ತೊಗೊಂಬಂದೀನಿ ನಾನು ನಿನ್ನೆ. ಲೆಹಂಗಾ ಹಾಕ್ಯಂಡು ಹೋಗಿದ್ನಲ್ರಿ, ನಮ್ಮ ಸಾನ್ವಿ ಅಲ್ಲೇ ಹಾಕ್ಕೊಂಡು ಮಮ್ಮಿ ಇದ್ರಾಗ ಚೆನ್ನಾಗಿ ಕಾಣಿಸುತ್ತೆ ನಿಂಗೆ ಅಂತಂದು ಹೇಳಕತ್ತಿದ್ಲು. ನೋಡಿ ಇದು ಒಂದು ಸ್ಯಾರಿ ಉಟ್ಕೊಂಡು ಇದೊಂದು ಸರ ಹಾಕೊಂಡ್ಬಿಟ್ರಂದ್ರೆ ತುಂಬಾ ಹೈಲೈಟಾಗಿ ಕಾಣಿಸ್ತೀವಿ ಈ ಥರ. ನೋಡಿ ಇದೊಂದು ಸರ ತೊಗೊಂಡಿನಿ, ಇಷ್ಟೇ ಇರಲಿ ಅದು, ಆಮೇಲೆ ಬಿಸ್ತೀನಿ. ಆಮೇಲೆ ಇದು ಇದು ನಾನು ಇದನ್ನ ಮಿಸ್ ಮಿಶೋದೊಳಗೆ ನೋಡ್ತಿದ್ದೆ. ಮಿಶೋದೊಳಗೆ ಜಾಸ್ತಿ ಅದಾವ್ರಿ, ನೂರೈವತ್ತು ನೂರ ಅರವತ್ತು ಹಿಂಗದವ. ಬಟ್ ಅಲ್ಲಿ ಜಾತ್ರೆಗಿದ್ವಲ್ಲ ಅಂತಂದು ತೊಗೊಂಬಂದೆ. ಇದೇ ಕಲರು ಇದೇ ಕಲರು ಇದೇ ಡಿಸೈನ್ನ ನಾನು ಸೇವ್ ಮಾಡಿಟ್ಟಿದ್ನೆ ರೀ ಮೀಶೋದೊಳಗೆ. ತೊಗೋಬೇಕು, ಇದು ಈ ಥರ ಬಳೆ ತೊಗೋಬೇಕು ಅಂತಂದೇ ನಾನು ಮೀಶೋದೊಳಗೆ ಸೇವ್ ಮಾಡಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗದಾವಲ್ಲ ಮೀಶೋದೊಳಗೆ, ಒಂದೂರ ಅರವತ್ತು ಒಂದೂರ ಐವತ್ತು ಒಂದೂರ ಎಪ್ಪತ್ತು ಆ ಥರ ಅದಾವ. ಅಲ್ಲಿ ನೂರು ರೂಪಾಯಿ ಕೊಟ್ಟರು, ಹಂಗಾಗಿ ಇದು ಒಂದು ತೊಗೊಂಬಂದಿನಿ. ಆಮೇಲೆ ಇಲ್ಲಿ ಓ ಆವಾಗಲೇ ಬ ಅವಾಗಲೇ ಇಲ್ಲಿ ಬರಬೇಕಾದ್ರೆ ಚೀಲ ಇದು ಕವರ್ ಬಿದ್ದುಬಿಡ್ತಿ, ಹಂಗಾಗಿ ಇದ್ರಾಗ ಒಂದು ಬಳೆ ಒಡೆದ್ಬಿಟ್ಟೈತೆ ನೋಡ್ರಿ.
ಇದ್ರಾಗೊಂದು ಬಳಿ ಹೊಡೆದ್ಬಿಟ್ಟೈತಿ. ಪರ್ಪಲ್ ಕಲರ್ ತಂದಿರಿ, ಪರ್ಪಲ್. ಬಟ್ ಸೈಜ್ ಸ್ವಲ್ಪ ದೊಡ್ಡ ಅದಾವ, ಯಾಕಂದ್ರೆ ನನ್ನ ಸೈಜ್ ಇದ್ದಿಲ್ಲ, ಹಂಗಾಗಿ ಸ್ವಲ್ಪ ದೊಡ್ಡ ಸೈಜ್ ತಂದೀನಿ ನೋಡಿ. ಪರ್ಪಲ್ ಕಲರ್ ಇಷ್ಟ ಅದು. ಆಮೇಲೆ ಇದ್ರ ಜೊತೆನೇ ಪಿಂಕ್ ಇದ್ವು, ಬಟ್ಟು ಪಿಂಕ್ನು ದೊಡ್ಡ ಸೈಜ್ ಇದ್ದರು. ಪಿಂಕ್ ನಮ್ಮ ಮನೆಯವರು ಪಿಂಕ ತಗೋ ಅಂತ ಹೇಳಿದರು, ಬಟ್ಟು ಪಿಂಕು ದೊಡ್ಡ ಇದ್ವು ಅವು. ಇವು ಟೂ ಪಾಯಿಂಟ್ ಸಿಕ್ಸ್ ಅದ, ನಂಗೆ ಟೂ ಪಾಯಿಂಟ್ ಟು ಫೋರ್ ಆದ್ರೆ ಕರೆಕ್ಟ್ ಆಕವ. ಹಾಗಾಗಿ ಇದು ಟೂ ಪಾಯಿಂಟ್ ಸಿಕ್ಸು ಸ್ವಲ್ಪ ದೊಡ್ಡ ಹಾಕವ. ಅವರೇ ಅವರು ಬಳಗ್ಯಾರ ಏನಂದರು, ದೊಡ್ಡ ಆದ್ರೆ ಚಂದ ಆಗೋದಿಲ್ಲ, ಬ್ಯಾಡ ಬಿಡಮ್ಮಿ ಅಂತಂದಂದರು. ಹಾಗಾಗಿ ನಮ್ಮ ಮನೆಯವರು ಇನ್ನೊಂದು ಕಲರು ಚಾಯ್ಸ್ ಮಾಡಿದರು. ಬಟ್ ಇದ್ರಾಗ ಎಷ್ಟು ಬಳೆ ಹೊಡೆದೋ ಗೊತ್ತಿಲ್ಲ, ಆಗಲೇ ಕವರ್ ಬಿದ್ದುಬಿಡ್ತ್ರಿ ಅದು. ಹಂಗಾಗಿ ಇದು ಯಾವ ಕಲರ್ ಅಂತ ನೀವೇ ಹೇಳ್ರಿ. ಇದು ಹತ್ರ ಭಾಳ ಹೈಲೈಟ್. ಆಮೇಲೆ ನೈಟ್ ಮಾತ್ರ ನೈಟ್ ಭಾಳ ಚೆನ್ನಾಗಿ ಕಾಣ್ಸಕತ್ತಿತ್ತು ಇದು. ಒಂಥರ ಅಲ್ಲಿ ಬಳೆ ಎಷ್ಟೊಂದು ಬಳೆ ಹಾಕಿದ್ರ ಆ ಬಳೆ ಒಳಗೆ ಇದು ತುಂಬ ಅಂದ್ರೆ ತುಂಬ ಇದನ್ನೇ ಜಾಸ್ತಿನ ಲೇಟಾಗಿ ಕಾಣ್ಸಕತ್ತಿತ್ತು. ಹಂಗಾಗಿ ನಮ್ಮ ಮನೆಯವರು ಪಿಂಕ್ ಇಲ್ಲಾಂದ್ರೆ ಇದು ತಗೋ ಅಂದರು. ನಾನು ಇದು ಒಂದು ಪರ್ಪಲ್ ಒಂದು ಇರಲಿ, ಎರಡು ಇರಲಿ ಅಂತಂದು. ಅದು ಪರ್ಪಲ್ ಯಾಕೆ ತೊಗೊಂಡ್ವಿ ಅಂದ್ರೆ, ಆಮೇಲೆ ಅದು ನಮ್ಮದು ನಂದು ನಮ್ಮ ಸಾನ್ವಿದು ಇಬ್ಬರದು ಸೇರಿ ಈ ಬಳಿಗೆ ಮತ್ತು ನಮ್ಮ ಸಾನ್ವಿ ಬಳಿ ತೋರಿಸ್ತೀನಿ ರೀ. ಆ ಬಳಿಗೆ ಸೇರಿ ನಾ ಇದನ್ನೇ ಎರಡು ಡಜನ್ ತಿಂತೀನಿ. ಇಷ್ಟಿಷ್ಟ ಅದು ಒಂದೊಂದು ಕೈಗೆ ಇಷ್ಟಿಷ್ಟ ಆದ್ರೆ ಚೆನ್ನಾಗಿ ಕಾಣಿಸ್ತೈತಲ್ಲ, ಹಾಗಾಗಿ ನಾನು ಎರಡು ಡಜನ್ ತಂದೀನಿ. ಅರವತ್ತು ರೂಪಾಯಿಗೆ ಅರವತ್ತು ರೂಪಾಯಿ ಡಜನ್ ಅಂದರೆ, ಹಂಗಾಗಿ ನಾನಿಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ಡಜನ್ ಬಳಿ ತಂದೀನಿ ನೋಡಿ. ಸ್ಟೋನ್ ಅದಾವ. ಆಮೇಲೆ ಇದ್ರದ್ದು ಮಿಂಚೆಲ್ಲ ಒಂಥರ ಇಲ್ಲೆಲ್ಲ ಮಿಂಚು ಹತ್ತಾಕತೈತ್ರಿ. ಇದೆಲ್ಲ ಮಿಂಚು ಹೋಗೋವರೆಗೂ ಅಷ್ಟೇ, ಬಟ್ಟಿಗೆಲ್ಲ ಮುಖಕ್ಕೆಲ್ಲ ಮಿಂಚು ಹತ್ತೈತಿ. ಇದೊಂದು ಕಲರ್ ಬಳಿ ತಂದೀನಿ. ನಾ ಎರಡು ಡಜನ್ ತಂದೀನಲ್ರಿ ಅದು ಬಳಿನ, ಇನ್ನೊಂದು ಡಜನ್ ತೋರಿಸ್ತೀನಿ. ಸದ್ಯ ಇದ್ರಾಗ ಯಾವುದೂ ಬಳಿ ಹೊಡೆದಿಲ್ರಿ, ಪರ್ಪಲ್ ಒಂದೇ ಹೊಡೆದೈತಿ. ನಾ ಎಲ್ಲಿ ಇದನ್ನೂ ಹೊಡೆದು ಅಂದ್ಕೊಂಡಿದ್ದೆ, ಬಟ್ ಇದು ಹೊಡೆದಿಲ್ಲ ನೋಡಿ. ಈ ಕಡೆ ಈ ಕಡೆ ಒಂದು ಹಾಕಿ ತೋರಿಸ್ತೀನಿ. ತಡ್ರಿ, ನಾನು ಹಿಂದಿಲ್ ಬಳಿ ಹಿಂದಕ್ಕೆ ಹೋಗ್ಲೇವು, ಹಂಗಾರೆ ಚೆನ್ನಾಗಿ ಕಾಣಿಸಲ್ಲ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ಸಕತ್ತಾವಲ್ಲ. ಈ ಥರ ಜಾಸ್ತಿ ಜಾಸ್ತಿ ಬಳೆ ಆದ್ರೆ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ಸ್ಯಾರಿ ಉಟ್ಕೊಂಡಾಗ ಈ ಥರ ಜಾಸ್ತಿ ಬಳೆ ಆದ್ರೇ ಒಂಥರ ಲಕ್ಷ್ಮಾಗಿ ಚೆನ್ನಾಗಿ ಕಾಣಿಸ್ತೀರಿ. ನನಗೆ ಯಾಕೋ ಗೊತ್ತಿಲ್ಲ, ಇಷ್ಟಿಷ್ಟು ಬಳಿನ ಹಾಕೋಬೇಕು, ಇನ್ನೂ ಜಾಸ್ತಿನೇ ಬಳಿ ಹಾಕೋಬೇಕು ಅನ್ಸುತ್ತಾ, ಆರಾರು ಬಳಿ ಹಾಕೋಬೇಕು ಅನ್ಸುತ್ತಿಲ್ಲ. ಒಂದ್ಸರಿ ಸಂತಿಗೆ ಹೋದಾಗೂ ಅಲ್ಲಿ ಬಳಿ ಚಂದ ಕಂಡು ಅಂತಂದು ಅಲ್ಲೊಂದು ಡಜನ್ ತಂದಿದ್ವಿ. ಇದಿಷ್ಟು ಒಂದು ಸಾನ್ವಿ ಒಂದಿಷ್ಟು. ಅಕ್ಕಿ ಹೆಂಗೆ ನೋಡ್ರಿ, ನಾನು ಇವನ್ನ ಜಾಸ್ತಿ ತೊಗೊಂಡಿಲ್ಲ, ಅಕ್ಕಿಗೆ ಒಂದು ಡಜನ್ ಅಷ್ಟೇ ಕೊಡಿಸಿದ್ನಿ. ಅಕ್ಕಿಗೆ ಅದೇ ಥರನ, ಬಟ್ಟು ಅಕ್ಕಿದು ಈ ಥರ ಐತಿ. ಅಕ್ಕಿ ಸ್ವಲ್ಪ ನನಗಿಂತ ಸ್ವಲ್ಪ ಡಾರ್ಕ್ ಐತಿದ್ದು. ಅಂದರೆ ಅಕ್ಕಿದು ಇಲ್ಲಿ ಮಿಂಚು ಬಂದೈತಿ, ನಂದು ಇಲ್ಲಿ ಸ್ಟೋನ್ ಬಂದವೆ. ಇಲ್ಲಿ ಮಿಂಚು ಗೋಲ್ಡನ್ ಕಲರ್ ಮಿಂಚು ಬರ್ತಲ್ರಿ, ಆ ಗೋಲ್ಡನ್ ಕಲರ್ ಮಿಂಚು ಹಚ್ಚಾರ. ಬಟ್ ನಂದಿದ್ದು ಈ ಬಳಿಗೆ ಸ್ಟೋನ್ ಬಂದೈತಿ ಅಷ್ಟ. ನಾನು ಅಕ್ಕಿಗೆ ಇಷ್ಟ ತೊಗೊಂಡಿಲ್ಲ. ಏನಂತ ಗೊತ್ತಾ, ನೀನಾದ್ರೆ ಜಾಸ್ತಿ ಬಳಿ ತೊಗೊಂತಿ, ನನಗಾದ್ರೆ ಸ್ವಲ್ಪ ಬಳಿ ಕೊಡಿಸ್ತಿ, ಯಾಕಂದ್ರೆ ನಾನು ಹೆಣ್ಮಗಳಲ್ಲ ಅಂತ ಕೇಳ್ದೆ. ಹಾಗಾಗಿ ನಾನಂದೆ ಇಲ್ಲ ಸಾಕು ತೊಗೊಂಡ್ರೆ ಬರೇ ನೀನ ಭಾಳ ಭಾಳ ತೊಗೊಂತಿ ಬಳಿ ಅಂತಂದು. ಯಾಕಂದ್ರೆ ಒಂದು ಸರಿ ಸಂತಿಗೆ ಹೋದಾಗ ನಾನು ನಮ್ಮನು ಅಷ್ಟೇ ಬಳೆ ಹಾಕ್ಸ್ಕೊಂಡಿದ್ವಿ. ಅಲ್ಲಿ ಅಕ್ಕಿ ಸೈಜು ಬಳಿ ಇದ್ದಿಲ್ಲ ರೀ, ಯಾಕಂದ್ರೆ ಅಕ್ಕಿ ಕೈ ಇಷ್ಟಿಷ್ಟ ಅದಾವಲ್ಲ, ಹಂಗಾಗಿ ಅಕ್ಕಿ ಸೈಜು ಬಳಿ ಇದ್ದಿಲ್ಲ, ಹಂಗಾಗಿ ಅಲ್ಲಿ ತೊಗೊಂಡಿದ್ದಿಲ್ಲ. ನೀನು ಸ್ವಲ್ಪ ನಾನು ಜಾಸ್ತಿ ಬಳೆ ತೊಗೊಂಡಕ್ಕೆ ಆ ಥರ ಕೇಳ್ತಾಳ್ರಿ. ಹೆಣ್ಮಕ್ಳಂದಿಂದ ಹಂಗೆ ಅಲ್ರಿ, ಹೆಣ್ಮಕ್ಳಿಗೆ ಎಷ್ಟಿದ್ರೂ ಕಮ್ಮಿನ, ಚಿಕ್ಕವಳಾದ್ರೇನು ದೊಡ್ಡವಳಾದ್ರೇನು ಎಲ್ಲರಿಗೆ ಬಳಿ ಟಿಕ್ಲಿ ಕುಂಕುಮ ಸರ ಇಂಥದ್ದೆಲ್ಲ ತುಂಬಾ ಇಷ್ಟ ಇರುತ್ತೆ. ಇಷ್ಟೇ ರೀ. ಆಮೇಲೆ ನಮ್ಮ ಮನೆಯವರು ನಮ್ಮ ಮನೆಯವರು ಇದೊಂದು ಪರ್ಸ್ ತೊಗೊಂಡ್ರು. ಇದು ಪರ್ಸ್ ಚೆನ್ನಾಗೈತ್ರಿ ನೋಡಿ, ಚೆನ್ನಾಗೈತಿ ಇದು ಒಂದು ಪರ್ಸ್. ಇದು ನೂರು ರೂಪಾಯಿ ರೀ ಪರ್ಸು. ಇಷ್ಟೇ ನೋಡ್ರಿ ತೊಗೊಂಬಂದಿದ್ದು. ಇಷ್ಟಕ್ಕೆ ಏನಿಲ್ಲ ಅಂದರು ಸಾವಿರ ರೂಪಾಯಿ ಆಯ್ತು ರೀ ನಮ್ಮದು. ನನ್ನ ಬಳಿಗೆನೇ ಜಾಸ್ತಿ ಆಯಿತು, ಬಳಿಗೆನೇ ಅದು ನೂರು ಅದು ನೂರು ಅದು ನೂರು ಅಂದರು ಬಳಿ ಜಾ ಬಳಿಗೆನೇ ಜಾಸ್ತಿ ಆಯಿತು. ಆಮೇಲೆ ಇದು ನೂರು ರೂಪಾಯಿ. ಮತ್ತು ಅಲ್ಲಿ ಗೋಬಿ ಒಂದಿಷ್ಟೇ ಇಷ್ಟು ಗೋಬಿ ಕೊಟ್ಟಾರಿ, ಆ ಗೋಬಿಗೆ ಐವತ್ತು ರೂಪಾಯಿ ಅಂತ ನಾವು ನೆನಪಿರ್ಲಾರ್ದನ ತೊಗೊಂಬಿಟ್ಟಿವಿ. ಐವತ್ತು ರೂಪಾಯಿ ಇಷ್ಟೇ ಇಷ್ಟು ರೀ. ಬರೀ ನಮ್ಮ ಸಾನ್ವಿ ಒಬ್ಬಾಕೆ ತಿಂತಿದ್ಲು, ಇಷ್ಟೇ ಇಷ್ಟ. ಆಕೊಂದು ಮೂರು ಪೀಸು, ನಾವೊಂದು ಮೂರು ಪೀಸು, ನಮ್ಮ ಸಾನ್ವಿ ಒಂದು ಮೂರು ಪೀಸು, ಮನೆಯವ್ರು ಒಂದು ಮೂರು ಪೀಸ್ ತಿಂದು ಅಷ್ಟೇ ಬಂದಿರಿ. ಆಮೇಲೆ ಮತ್ತೆ ಬರ್ಬೇಕಾದ್ರೆ ನೋಡ್ರಿ ಇಲ್ಲಿ ಬಳಿದ ಮಿಂಚೆಲ್ಲ ಹತ್ತುತ್ತಾ. ಬರ್ಬೇಕಾದ್ರೆ ಮತ್ತೆ ಲೇಟ್ ಆಗಿಬಿಡ್ತು. ಅಲ್ಲೇ ನಾವು ಜಾತ್ರೆಲಿದ್ದ ಹೊರಗೆ ಬರ್ಬೇಕಾದ್ರೇ ಎಂಟೂವರೆ ಆಯಿತು. ಹಂಗಾಗಿ ನಾವು ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಎಗ್ ರೈಸ್ ತೊಗೊಂಡ್ವಿ. ಅದು ಎಗ್ ರೈಸು ಅಷ್ಟೊಂದು ಟೇಸ್ಟ್ ಏನಿದ್ದಿಲ್ಲ, ಅರ್ಧಂಬರ್ಧ ತಿಂದು ಬಂದ್ವಿ. ಇಷ್ಟೇ ನೋಡ್ರಿ ನಾವು ಜಾತ್ರೆ ಮಾಡ್ಕೊಂಬಂದಿದ್ದು. ಈ ಥರ ಬಳೆ ಹಾಕೊಂಡು, ಈ ಬಳೆ ಹಾಕ್ಯಂಡು ಈ ಥರ ಒಂದು ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಈ ಬಳೆ ಹಾಕ್ಯಂದ್ರೆ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ ನೋಡ್ರಿ. ಚೆನ್ನಾಗಿ ಕಾಣಿಸುತ್ತಲ್ಲ, ತುಂಬಾ ಚೆನ್ನಾಗಿ ಕಾಣಿಸಾಕತ್ತೈತಿ. ಇಷ್ಟೇ ಇಷ್ಟೇ ರೀ ನಾ ತಂದಿದ್ದು. ನಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹೊಸ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಆಲನ್ನು ಬೆಲ್ ಐಕನ್ನೇ ಕ್ಲಿಕ್ ಮಾಡಿ. ವಿಡಿಯೋಗೆ ನೋಡಿದ ತಕ್ಷಣ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ.
ಬಟ್ಟಿಗೆಲ್ಲ ಮಿಂಚು ಹತ್ತಾಕತ್ತೈತ್ರಿ ಇದು. ಒಂದ್ಸರಿ ಹಿಂಗೆ ಹಿಂಗೆ ಮಿಂಚು ತಿಕ್ಕವರೆಗೂ ಅಷ್ಟೇ ಅದು. ಒಂದ್ಸರಿ ಎಲ್ಲಿಗಾದ್ರೂ ಹಾಕ್ಕೊಂಡು ಒಂದ್ಸರಿ ನೀರಾಗ ಎದ್ದಿದ್ವು ಅಂದ್ರೆ ಮಿಂಚೆಲ್ಲ ಹೋಗುತ್ತಾ, ಬಿಟ್ಟು ಸ್ಟೋನ್ ಏನೂ ಹೋಗೋದಿಲ್ಲ. ಮಿಂಚಂದ್ರೂ ಜಾಸ್ತಿ ಇಲ್ಲ, ಅದೇನು ಮಿಂಚು ಒಳಗಡೆ ಇಲ್ಲಿ ಈ ಥರ ಸೆಂಟ್ರು ಬರ್ತಲ್ಲ, ಆ ಥರ ಸೆಂಟ್ರು ಹಾಕ್ಯಾರ. ಅದನ್ನ ಮಿಂಚು ಸ್ವಲ್ಪ ಹೋತಂದ್ರೂ ಬಳಿ ಏನು ಕಲರ್ ಹೋಗೈತಂತಾಗ ಏನು ಕಾಣಿಸೋದಿಲ್ಲ, ಚೆನ್ನಾಗೇನೆ ಕಾಣಿಸ್ತಾವ. ಇಷ್ಟೇ ನೋಡ್ರಿ. ಆಮೇಲೆ ಇದ್ರ ಜೊತೆ.